ಪೂರ್ತಿ ವಿಡಿಯೋ ನೋಡಿ.
ನಾನು ಇವತ್ತೊಂದು ವಿಡಿಯೋ ನೋಡಿದೆ. ಯಾವ ವಿಡಿಯೋ ನೋಡಿದಪ್ಪ ಅಂತ ಹೇಳಿದ್ರೆ ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಅವ್ರ ಬಗ್ಗೆ. ಅಶ್ವಿನಿ ಗೌಡರು ಯಾವ್ದೇ ಅಶ್ವಿನಿ ಗೌಡರು ಯಾವ್ದೇ ತರ ಮಾತಾಡಿದ್ರೆ ಏನೇ ಮಾಡಿದ್ರು ಕೂಡ ಈ ವಾರದಲ್ಲಿ ನಾವು ಕಿಚ್ಚ ಸುದೀಪಣ್ಣ ಬಂದು ಮಾತಾಡ್ತಾರೆ ಅಂತ ಅನ್ಕೊಂಡಿಲ್ಲ, ಬಟ್ ಮಾತಾಡಿಲ್ಲ. ಅವ್ರು ಕನ್ನಡ ಪರ ಹೋರಾಟಗಾತಿ ಅಂತ ಹೇಳಿ ಅವ್ರಿಗೇನಾರ ಭಯನ, ಮುಂದೆ ತೊಂದರೆ ಆಗುತ್ತೆ ನನಗೆ ಅಂತ ಹೇಳಿ ಸುದೀಪಣ್ಣ ಎದುರ್ಕೊಂಡು ಮಾತಾಡ್ತಾ ಇಲ್ವಾ ಸುದೀಪ್ ಸರ್ ಹಾಗೆ ಹೀಗೆ ಅಂತ ಹೇಳಿ ಕೆಲವರೆಲ್ಲ ಮಾತಾಡ್ತಾ ಇದ್ರು. ತುಂಬಾನೇ ಅರಿಬಿಟ್ಟಿದ್ರು ನಾಲ್ಗೆನ. ಅವ್ರು ಏನಾದ್ರು ಹೇಳಿದ್ರ? ಸುದೀಪಣ್ಣ ಬಂದು ಹೇಳಿದ್ರ ನಿಮ್ಗೆ ಏನಾದ್ರು? ಇಲ್ಲ, ನಾನು ಅಶ್ವಿನಿ ಗೌಡರಿಗೆ ಎದುರ್ಕೊತಾ ಇದೀನಿ ಅಂತ. ನೀವ್ ಯಾಕ್ರಿ ಸುಮ್ಮನೆ ಇಲ್ದರದೆಲ್ಲ ಒಬ್ಬ ನಟನ ಮೇಲೆಲ್ಲ ಹೊರಿಸ್ತೀರಾ ಈ ತರ ಆರೋಪಗಳನ್ನ? ನಿಮ್ಗೆ ಸೆನ್ಸ್ಗಳಿರಲ್ವಾ? ಎಲ್ಲಾರ ಬಗ್ಗೆ ಮಾತಾಡಿದ್ರೆ ಅವ್ರ ಬಗ್ಗೆ ಮಾತಾಡಿರಲ್ವಾ? ಮಾತಾಡಿಲ್ಲ ಇವತ್ತಂದ್ರೆ ಮುಂದೈತೆ ಮಾರಿಯಬ್ಬ ಅಂತ ಕೊಟ್ಟಿದ್ದಾನಲ್ಲ ನಮ್ಮ ಮಂಡ್ಯ ಹುಡುಗ ಟಾಂಗ, ಗಿಲ್ಲಿ ಕೊಟ್ಟು ಟಾಂಗ್ ನೋಡೋಣ ಅಮ್ಮ ಯಾವ ಪಾಟಿ ಉಡ್ಕೊಂಡು ಅಂತ ಗೊತ್ತಲ್ವಾ?
ತೋರ್ಸು ಪ್ರಾಕ್ಟಿಕಲ್ ಇಲ್ಲ, ಥಿಯರಿಟಿಕಲ್ ನಂಗೆ ಗೊತ್ತಾಗಲ್ಲ. ಮತ್ತೆ ನೀನ್ ಯಾಕೆ ಹೇಳ್ತೀರಾ? ಅದಕ್ಕೆ ನೀನೇ ಮಾಡಿ ತೋರಿಸ್ಬಿಡು.
ಅಶ್ವಿನಿ ಗೌಡ ಅವ್ರೇನೋ, ಅವ್ರ ತಾತ ಅವ್ರೇನೋ, ಅವ್ರ ಅಪ್ಪ ಅವ್ರೇನೋ, ಯಾರ್ಯಾರು ಬಿಗ್ ಬಾಸ್ ಮನೆ ಅಂದ್ರೆ ಬಿಗ್ ಬಾಸ್ ಮನೆನೇ. ಬಟ್ ನಮ್ಗೆ ಅವ್ರ ಬಗ್ಗೆ ಎಲ್ಲ ಮಾತಾಡೋಂತ ರೈಟ್ಸ್ ಇಲ್ಲ, ಯಾಕಂದ್ರೆ ಅಪ್ಪ ಅಮ್ಮ ತಾತ ಅಂತ ಹೇಳ್ಬಾರ್ದು. ಬಟ್ ಸಿಚುವೇಶನ್ ನಾನು ಹೇಳ್ತಾ ಇರೋದು, ಯಾರೇ ಇದ್ರು ಕೂಡ ಆ ಸಿಚುವೇಶನ್ ಅಲ್ಲಿ ಮಾತಾಡೇ ಮಾತಾಡ್ತಾರೆ. ಅಂತರಲ್ಲಿ ನೀವು ಸುದೀಪಣ್ಣ ಮಾತಾಡಿಲ್ಲ ಅಂತ ಹೇಳ್ತೀರಲ್ಲ, ಏ ನನ್ನ ಅಣ್ಣ ಸುದೀಪಣ್ಣ ಮಾತಾಡೇ ಮಾತಾಡ್ತಾರೆ ಗುರು, ಮಾತಾಡ ಯಾರೇ ಕಾರಣಕ್ಕೂ ಇರೋದಿಲ್ಲ, ಮಾತಾಡೇ ಮಾತಾಡ್ತಾರೆ. ಜನ ತಿಳ್ಕೊಳ್ತಾರೆ ತಪ್ಪು ಅಷ್ಟೇನೆ ಅವ್ರ ಬಗ್ಗೆ. ಅವ್ರು ಅವರು ಇವರು ಅಂತಿಲ್ಲ, ಯಾರ್ಯಾರು ಮಾತಾಡೇ ಮಾತಾಡ್ತಾರೆ. ಓಕೆ.
ನಮ್ಮ ಅಶ್ವಿನಿ ಗೌಡರ ಪ್ರಕಾರ ಬಿಗ್ ಬಾಸ್ ಒಂದು ಕಾಮಿಡಿ ಶೋ ಅಲ್ವಂತೆ, ಗಿಲ್ಲಿ ಅವರು ಅವರ ಕಾಮಿಡಿನ ಹೊರಗಡೆ ಇಟ್ಕೋಬೇಕಂತೆ. ಅಂಡ್ ಜನಗಳ ಪ್ರಕಾರನೂ ಅಷ್ಟೇನೆ, ಅಂಡ್ ನನ್ ಪ್ರಕಾರನೂ ಅಷ್ಟೇ, ಜನಗಳ ಪ್ರಕಾರ ಗೊತ್ತಿಲ್ಲ ನನಗೆ. ಇದು ಹೋರಾಟಗಾರತೆ ಶೋ ಅಂತೂ ಅಲ್ಲ, ಇದು ವ್ಯಕ್ತಿತ್ವದ ಆಟ. ಸೊ ನಿಮ್ ಹೋರಾಟನ ನೀವು ಹೊರಗಡೆ ಇಟ್ಕೊಂಡ್ರೆ ಒಳ್ಳೇದು ಮೇಡಮ್ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂದ್ರೆ ಕಾಮಿಡಿ ಅನ್ನೋದು ಒಂದು ಹ್ಯೂಮನ್ ಎಮೋಷನ್, ಹೋರಾಟ ಅನ್ನೋದು ಹ್ಯೂಮನ್ ಎಮೋಷನ್ಸ್ ಅಲ್ಲ. ಸೊ ವ್ಯಕ್ತಿತ್ವ ಅಂತ ಬಂದಾಗ ಕಾಮಿಡಿನೂ ಬರುತ್ತೆ, ಹೋರಾಟ ಬರಲ್ಲ. ಸೊ ದಯವಿಟ್ಟು ನೀವು ಹೋರಾಟನ ಹೊರಗಡೆ ಇಟ್ಕೊಳ್ಳಿ. ಅಂಡ್ ಕಾಮಿಡಿ ಮಾಡ್ಕೊಂಡೆ ಗಿಲ್ಲಿ ಅಲ್ಲಿವರೆಗೂ ಬಂದಿರೋದು. ಅವ್ನ ಕಾಮಿಡಿ ನೋಡಕ್ಕೆ ಲಕ್ಷಾಂಗಟ್ಲೆ ಜನ ಒಂಬತ್ತುವರೆ ಟಿವಿ ಆನ್ ಮಾಡ್ತಾರೆ. ಗಿಲ್ಲಿ ಇಲ್ಲ ಅಂದ್ರೆ ನನ್ನ ಪ್ರಕಾರ ಇನ್ನೂ ಸಪ್ಪೆ ಹೊಡೆದಿರೋದು ಈ ಸತಿ ಶೋ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಧ್ರುವಂತ ಸ್ಪಂದನ ಜಗಳಕ್ಕೆ ಬರೋದಾದ್ರೆ, ಧ್ರುವಂತ ಅವ್ರು ಜಗಳ ಆಡೋದಕ್ಕೆ ಅಲ್ಲೇನು ರೀಸನ್ ಇಲ್ಲ ಅಂತ ಅನಿಸ್ತು ನನ್ಗೆ. ಸ್ಪಂದನ ಅವ್ರು ಇನ್ನೊಮ್ಮೆ ಹೇಳಿ ಅಂತ ಕೇಳ್ತಾರೆ, ಅದಕ್ಕೆ ಅವರು ನಿಮ್ ಪಾರ್ಟ್ನರ್ಗೆ ಹೇಳಿದನ್ ಕೇಳ್ಕೊ ಹೋಗ್ ಅಂದ್ಬಿಟ್ಟು ಸುಮ್ನೆ ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ, ಸಿಂಪತಿಯಿಂದ ಬಂದಿದ್ದು ಅಂತ. ಜನಗಳು ಓಟ್ ಹಾಕಿದ್ದಾರೆ ಅಂದ್ಮೇಲೆ ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಜನಗಳ ಓಟಿಂದ ಅವ್ರು ಹೋಗಿದ್ದಾರೆ, ಅವ್ರು ಡಿಸರ್ವ್ ಇದಾರೋ ಇಲ್ವೋ, ಬಟ್ ಜನ ಡಿಸೈಡ್ ಮಾಡಿದಾರಲ್ವಾ ಫೈನಲಿ, ಜನ ಡಿಸೈಡ್ ಮಾಡಿದಾರೆ ಅನ್ನೋದಕ್ಕೊಂದು ರೆಸ್ಪೆಕ್ಟ್ ಕೊಡ್ಬೇಕು. ಸಿಂಪತಿಯಿಂದ ಬಂದ್ರು ಅನ್ನೋದು ನನ್ಗೇನು ಎಲ್ಲೊಂದ್ ಕಡೆ ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂಡ್ ಅದಾದ್ಮೇಲೆ ಯಾರು ಅರ್ಹರು ಬಿಗ್ ಬಾಸ್ ಫೈನಲಿಸ್ಟ್ ಆಗೋದಕ್ಕಿಂತ ನಾಲ್ಕು ಜನ ನಿಲ್ಲಿಸಿ ಕೇಕ್ ಇಡ್ತಾರೆ. ನಮ್ಗಿಲ್ಲಿ ಅಣ್ಣ ರೋಸ್ಟ್ ಮಾಡೋದ್ರಲ್ಲಿ ಬಿಸಿ ಆಗ್ಬಿಡ್ತಾರೆ. ಯಾವ ಲೆವೆಲ್ ರೋಸ್ಟ್ ಮಾಡ್ತಾರೆ ನಗ್ನಾಗ್ತಾನೆ ಅಶ್ವಿನಿ ಗೌಡ ಅವರು ಅಂದ್ರೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅದಕ್ಕೆ ಹೇಳೋದು, ಕೋಪಕ್ಕಿಂತ ಕೋಪಕ್ಕೆ ಬುದ್ಧಿ ಕೊಡೋಕ್ಕಿಂತ ಮುಂಚೆ ನಿಮ್ಮ ಬುದ್ಧಿನ ಒಂದ್ಸತಿ ಚುರುಕ್ ಮಾಡ್ಕೊಂಡು ನೋಡಿ ಅನ್ನೋದಕ್ಕೆ ನನಗೆ ಗಿಲ್ಲಿ ನೋಡದ ಅನ್ಸುತ್ತೆ. ಆಯಪ್ಪ ಕಿರ್ಚಾಡಲ್ಲ, ಅರ್ಚಾಡಲ್ಲ, ಬಟ್ ಆ ಒನ್ ಲೈನರ್ಸ್ ಗೆ ಎಷ್ಟು ಎದುರುಗಡೆ ಅವ್ರು ಕಿರ್ಚಾಡೋ ಮಟ್ಟಕ್ಕೆ ಮಾಡುತ್ತೆ ಅಂದ್ರೆ ಅಶ್ವಿನಿ ಗೌಡ ಅವ್ರು ಇನ್ನೊಂದು ಐದು ನಿಮಿಷ ಕಿರ್ಚಾಡ್ಬಿಟ್ಟಿದ್ರೆ ಬಿ ಪಿ ಶುಗರ್ ಎಲ್ಲ ಹೈ ಲೆವೆಲ್ ಹೋಗ್ಬಿಟ್ಟಿರೋದು. ಆ ಲೆವೆಲ್ ಕಿರ್ಚಾಡಕ್ ಮಾಡಿದ್ರು ನಮಗೆ ಗಿಲ್ಲಿ. ಅಂಡ್ ತುಂಬಾ ಚೆನ್ನಾಗಿ ಮಾತಾಡಿದ್ರು ಕಾವ್ಯ ಅವರು. ಅಂಡ್ ಕಾಕ್ರೋಚ್ ಸುಧಿ ಅವ್ರಿಗೂ ಅಷ್ಟೇನೆ, ಇಲ್ಲಿ ನಿಂತ್ಕೊಂಡು ಇಷ್ಟೆಲ್ಲ ಮಾತಾಡಿದ್ರಲ್ಲ, ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಎಷ್ಟೆಲ್ಲ ಕೌಂಟರ್ಗಳು ಕೊಟ್ರು. ಎಲ್ಲೋ ಒಂದ್ ಕಡೆ ಇವಾಗ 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 ಅವರವರ ವ್ಯಕ್ತಿತ್ವಗಳು ಹೊರಗಡೆ ಬರ್ತಾ ಇದೆ ಅಂತ ನನ್ಗನ್ಸುತ್ತೆ. ಅಂಡ್ ನಮ್ಮ ಡಾಗ್ ಸತೀಶ್ ಅವರು ನಾವು ಮಾತಾಡ್ಕೊಂಡೇ ಗ್ಲಾಸ್ ಹೊಡೆದಾಕಿದ್ದು, ಆ ಜಗಳ ಆಡಿದ್ದು ಅಂತ ಹೇಳಿದ್ರು. ಪಾಪ ಚಂದ್ರಪ್ರಭು ಅವ್ರು ಕಣ್ಣೀರ್ ಹಾಕೊಂಡೆಲ್ಲ ಹೇಳ್ತಾರೆ, ಅಯ್ಯ ನಾನ್ ಡೌ ಮಾಡಿದಲ್ಲಪ್ಪ ಅಂತ. ಆ ವ್ಯಕ್ತಿಗೆ ನಿಜವಾಗ್ಲೂ ಮನಸಾಕ್ಷಿ ಅನ್ನೋದೇ ಇಲ್ಲ ಅನ್ಸುತ್ತೆ ನನಗೆ. ಅಷ್ಟು ಬೇಡ್ಕದ ನಾವು ಅಯ್ಯ ಚಂದ್ರಪ್ರಭು ಅವರು ಕಣ್ಣಲ್ಲಿ ನೀರ್ ಹಾಕೊಂಡು, ಇವ್ರಿಗೆ ಏನು ಅನ್ಸೋದೇ ಇಲ್ವಾ ಏನೋ ಗೊತ್ತಿಲ್ಲ. ಒಳ್ಳೆ ಕಲ್ಲಿನ ಜೊತೆ ಮಾತಾಡಿದ್ ಫೀಲ್ ಆಗತ್ತೆ ನನಗೆ ಡಾಗ್ ಸತೀಶ್ ಅವ್ರ ಜೊತೆ ಚಂದ್ರಪ್ರಭು ಅವ್ರು ಮಾತಾಡ್ಬೇಕಾದ್ರೆ. ಸೊ ಇದು ಇವತ್ತಿನ ಎಪಿಸೋಡ್. ನಿಮಗೆ ಅನಿಸ್ತು ಯಾರು ಅರ್ಹತೆ ಇದೆ ಫೈನಲಿಸ್ಟ್ ಆಗೋದಕ್ಕೆ ಅನ್ನೋದನ್ನ ಕಮೆಂಟ್ ಮಾಡಿ. ನನ್ನ ಪ್ರಕಾರ Ashwini Gowda ಅವರು not deserved and cockroach ಸುದೀನು not deserved. ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಫೈನಲಿಸ್ಟ್ ಆಗೋದಕ್ಕೆ ತುಂಬಾ ಜನ ಇದಾರೆ ಅಲ್ಲಿ, ತುಂಬಾ ಚೆನ್ನಾಗಿ ಆಡಿದವರು. ಅಂಡ್ ಈ ವಾರ ಮಾಸ್ ಎಲಿಮಿನೇಷನ್ ಆಗುತ್ತೆ. ಐದರಿಂದ ಆರು ಜನಗಳು ಹೊರಗಡೆ ಹೋಗೋ ಸಾಧ್ಯತೆ ಇದೆ. ನಾಲ್ಕೈದು ವೈಲ್ಡ್ ಕಾರ್ಡ್ ಎಂಟ್ರಿಗಳಾಗೋ ಸಾಧ್ಯತೆಗಳಿದೆ. ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅಕೌಂಟ್ ನ ಫಾಲೋ ಮಾಡೋದನ್ನ ಮರಿಬೇಡಿ. Love you all, bye.
ನಾನಿವತ್ತು ಬೀಚ್ಗೆ ಈ ಒಂದು ಔಟ್ಫಿಟ್ ನ ಹಾಕೊಂಡು ಹೋಗ್ತಾ ಇದ್ದೀನಿ.
ಅದನ್ನ ಔಟ್ಫಿಟ್ ಅನ್ನಲ್ಲ, ಒಳ ಉಡುಪು ಅಂತಾರ ಕಣೆ.
ನಳೆ ಗಂಡು ಕಂತ್ರಿ ನಾಯಿ.
ಅದೆಲ್ಲ ಇರೋದು ಬದುಕಕ್ಕೆ. ತಿಂದ್ಬಿಟ್ಟು ಕುಂಡಿ ದಪ್ಪ ಮಾಡ್ಕೊಂಬಂದ್ ಲೈಕು ಫಾಲೋವರ್ಸ್ಗೋಸ್ಕರ ತೋರಿಸ್ಲಿ ಅಂತಲ್ಲ.
ಅಲ್ಲಲ್ಲಲ್ಲಲ್ಲ.
ಮೇಲ್ಗಡೆ ನೋಡಿದ್ರ ಮದರ್ ಡಾಟರ್ ಎಲ್ಲಾರ್ ಲೈಫಲ್ಲೂ ತಾಯಿ ಪುಣ್ಯಾತ್ಕಿತಿ ಆಗಿರ್ತಾಳೆ, ಇವಳ ಲೈಫಲ್ಲಿ ಕಿತ್ತಿ ಆಗವಳೆ.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಬನ್ನಿ ಬನ್ನಿ ಸರ್, ಯಾರ್ ಬೇಡ ಅಂದ್ರು ನಿಮ್ಮಂತ ಪ್ರತಿಭೆಗಳು ನೋಡಕ್ಕೆ ರೀಚಾರ್ಜ್ ಮಾಡ್ಸಿರೋದ್ ನಾವು.
ಜಗ್ಗು ಮಹಾನ್ ಕಲಾವಿದ.
ದೊಡ್ಡದೊಂದ್ ತಟ್ಟೆ ತಗೊಂಡ್ಬಿಟ್ಟು ಅದನ್ನ ಹಿಂಗ್ ಇಟ್ಬಿಟ್ಟು, ದಪ್ಪದೊಂದ್ ಮುದ್ದೆ ಹಿಟ್ಟು ತಗೊಂಡ್ಬಿಟ್ಟು ಅದನ್ನ ಹಿಂಗ್ ಇಟ್ಬಿಟ್ಟು, ತರಕಾರಿ ಹಾಕಿ ಸಾಂಬಾರ್ ಮಾಡ್ಕೊಂಡು ತಟ್ಟೆ ಹಿಂಗ್ ಉಯ್ಕೊಂಡು ಜೊತೆಗೆ ಒಂದೆರಡು ಅನ್ನ ಕೈ ಅನ್ನ ಇಕ್ಕೊಂಬಿಟ್ಟು ಸಾರ್ಗಿಂಗ್ ಕೈ ಎತ್ಕೊಂಡು ಈ ಮುದ್ದೆ ಬಿಸಿ ಬಿಸಿ ಮುದ್ದೆ ಈ ಮುದ್ದೆ ನಿಂಗೆ ಇಟ್ಕೊಂಡು ದಪ್ಪದಾಗ ಒಂದ್ ತುತ್ತು ಮುರ್ಕೊಂಡು ಒಂದ್ ಇಡೀ ಆಗ್ಬೇಕು. ಹಿಂಗ್ ಮುರ್ಕೊಂಡು ಹಿಂಗ್ ಮುರ್ಕೊಂಡು ಮಿದ್ದಿ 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 ಹಿಂಗ್ ಸಾರಲ್ಲದ್ದಿ ಹಿಂಗ್ ನುಂಗ್ತಾ ಇದ್ರೆ ಇದ್ರಲ್ಲಿರೋ ಸಂತೋಷ ಬೇರೆ ಯಾವ್ದ್ರಲ್ಲೂ ಇಲ್ಲ ನನ್ಗೆ. ನಿನ್ಗೆ ಯಾವ್ದ್ರ ಸಂತೋಷ ಅಂತ ಕಮೆಂಟ್ ಹಾಕಿ. ತಿಂದು ಮುಗಿಸ್ತೀನಿ. ಟಾಟಾ. ಸೂಪರ್.
ನಿಂಗೆ ನಿಜವಾಗ್ಲೂ ಧೈರ್ಯ ಇದ್ರೆ ನೀನ್ ಯಾರನ್ನ ಮದ್ವೆ ಆಗ್ಬೇಕಂತ ಇದೆಯಾ ಅವ್ರನ್ನ ಟ್ಯಾಗ್ ಮಾಡು.
ಕಂದಮ್ಮ, ನಂಗೆ ಕಾಲೆಲ್ಲ ನೋಯ್ತಿದೆ, ನಡಿಯಕ್ಕಾಗ್ತಿಲ್ಲ, ಎತ್ಕೊಂಡು ಹೋಗು.
ನಂಗೇನ್ ಬೇರೆ ನೋಯ್ತಿದೆ, ನಂಗೂ ಕಾಲೇ ನೋಯ್ತದೆ, ಹೋಗಲೇ.
ಇವಾಗ ನಾನು ಎತ್ಕೊಂಡು ಹೋಗ್ತೀಯ?
ಏ, ಹೋಗೆ.
ಕಂದಮ್ಮ, ಇವತ್ ರಾತ್ರಿ.
ನಿಮ್ ಮಾಲು ಕ್ವಾಲಿಟಿ ಇಲ್ಲ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಮ್ ಎಂಜಲು ನಮ್ ಉಚ್ಚೆ ಕುಡ್ದು ನಮ್ ಏಳ್ ತಿಂದು ಬದುಕದ್ ನನ್ನ ಮಕ್ಕಳು ನೀವು ಇವತ್ತು ಬಂದು ಮಾತಾಡ್ತಾವ್ರೆ ಏನಣ್ಣ?
ನನಗೊಂದು ಡೌಟು, ಆಕ್ಸಿಜನ್ ಅನ್ನ ಮನುಷ್ಯರಾದವ್ರು ನೋಡಕ್ ಆಗಲ್ಲ ಅಂದ್ಮೇಲೆ ಈ ಆಕ್ಸಿಜನ್ ಮರದಿಂದಲೇ ಬರ್ತಿದ್ಯಾ ಅಂತ ಸೈಂಟಿಸ್ಟ್ ಹೆಂಗ್ ಗೊತ್ತಾಯ್ತು?